Hello guys, good morning. ಮಾತೆಲ್ಲ ಎಂಚುಲ್ಲರ್? ಮಾತೆಲ್ಲ ಸೌಖ್ಯ ನಿಂದದೆ? ಯಾನ್ನ ಸೌಖ್ಯ. ಸೊ ಇನಿ ಯಾನ್ ರಜೆ ಮಂತದೆ, ಒಂಜಿ ಇಂಟರ್ವ್ಯೂ ಪೋಯಿ ಬಂದು. ಸುಮಾರು ಟೈಮ್ ಅಂಡ್ ಇಂಟರ್ವ್ಯೂ ಪೋಂದೆ. ಮೇ ಬಿ ಒಂಜಿ ವಾರ ಕರೆಂಟ್ ತೋಜುಂಡು. ಒಂಜಿ ಒಂಜಿ ಇಂಟರ್ವ್ಯೂ ಉಂಡು. ಒಂಜಿ ಇತ್ತಿನ ನಾಮ ಪರವ ಇತ್ತದೆ ಅಂದ್ ಎನ್ನೊರ್ಜಿ. ಒಂಜಿ ಅಜ್ಜನ ಪ್ರಸಾದ ಏಮರನಿ ಅಜ್ಜನ ಕಟ್ಟೆ ಪೋನಾಗ ವೀಡಿಯೋ ಮನ್ಪೊಡು ಎಂತ ನಾ ನೆಕ್ಸ್ಟ್ ಟೈಮ್ ಪೋನ ವೀಡಿಯೋ ಅನ್ಪೆ. ಬೊಕ್ಕ ಉಂದು ನಮ್ಮ ಮಾಮೂಲಿ ಕುಂಕುಮ ಮಾಡುವ ಅಂಚ. ಬೊಕ್ಕ ಮೂಲೆ ಮಾತ ಮೆತ್ತೊಂದೆತ ಈಗ ಪನ್ವೆರ್ ಏರಲ್ಲ ಬ ದಾದ ಮುಂಡೆಯ ತುದ್ದುಂಡು, ಆ ತುದ್ದಲ ಬೊಟ್ಟು ಪಾಡೊಂದು. ಸೊ ಅಂಚೆನೆ ಒಂಜಿ ಲಾಗ್ ಮಲ್ಪಕ ಪಂದಾಂಡ ಇನಿ ಒಟ್ಟೆಲ್ಲ ಒಂಜಿ ಕರೆಕ್ಟ್ ಲಾಗ್ ಮಲ್ತೊ ಮಲ್ತಿಜ್ಜಂಡ್. ಸೊ ಅಂಚ ಪಾ ಇತ್ತಿನ ಲಾಗ್ಸ್ ಪೂರ ಮುಗಿಂಡು. ಅಂಚ ನನ ಲಾಗ್ ಶುರು ಮನ್ಪೊಡತ್ತೆ. ಬೊಕ್ಕ ಪಾರ್ಟ್ ಟೈಮ್ ಜಾಬ್ ಒಂಜಿ ತಿಕ್ಕುಂಡು ಎಂಕ್. ಒಂಜಿ ಅತ್ತ್ ರಡ್ಡ್ ತಿಕ್ಕುಂಡು. ಒಂಜಿ ಬಯಸದೆ ಬಂದ ಭಾಗ್ಯ. ಬೊಕ್ಕೊಂಜಿ ಯಾನ್ ಶಾಪ್ಡ್ ಕೇಂದ್ ಬತ್ತದೆ, ಅಕ್ಲು ಪನ್ಪೆ ಪಂತೆರ್. ಇತ್ತೆ ಉಂದು ರಡ್ಡ್ ಪಾರ್ಟ್ ಟೈಮ್ ಅನಗ ಅವು ಮನ್ಪೆರೆ ಬಂಗ ಆಪುಂಡ ದಾದ ಗೊತ್ತಿಜ್ಜಿ. ಬಟ್ ಎಂಚ ಪಂಡ ಎಂಕ್ ಇತ್ತೆ ಬಂಗ ಆಂಡ್ಲ ಅವು ಎಂಕ್ ಮನ್ಪೊಡು, ಎಂಕ್ ಒಂಚೂರ್ಲ ಫ್ರೀ ಇಪ್ಪೆರೆ ಬಲ್ಲಿ ಇಂದ್ ಎನ್ನೊಂದಿತ್ತೆ. ಪಂಡ ಎಂಕ್ ಒಂಚೂರು ಉದಾಸೀನ ಜಾಸ್ತಿ ಆಯ್ತು, ಆ ಉದಾಸೀನ ಪೂರ ಬಲ್ತ್ ಪೋಡು ಆ ಪ್ಲ್ಯಾನ್ ಉಲ್ಲೆ ಯಾನ್. ಪಂಡ ನನಲ ಯಾನ್ ಉದಾಸೀನ ಮಂತೊಂದಿತ್ತುಂಡ ಇಂಚನೆ ಇಪ್ಪೆ. ಏಳು ಸಾವಿರಗೆ ಪನೊಂದಿಪ್ಪೊಡತ್ತೆ, ಏಳು ಸಾವಿರ ಎಲ್ಲ ಪೂರ್ತಿ ಕೈಕ್ ತಿಕ್ಕುಜು. ಸೊ ಅಂಚ ಅವು ಮಾತ ಕಷ್ಟ ಆಪುಂಡು. ಏಳು ಸಾವಿರಡ್ ಏತ್ ಸೇವಿಂಗ್ಸ್ ಮನ್ಪೊಲಿ? ನನ ಬಸ್ ಮಾತ ಪೋಯೆರೆ ಸುರು ಆಂಡ ಬಾರಿ ಬಂಗ ಆಪುಂಡು. ಅಂಚ ಪಾರ್ಟ್ ಟೈಮ್ ಜಾಬ್ ಮಾತ ಮುರಣಿ ಮಾತ ನಾಡ್ದು ಒಂಜಿತ್ತೆ ಓಕೆ ಆತುಂಡು. ಬೊಕ್ಕೊಂಜಿ ಕೋಡೆ ಎಂಕ್ ಆಯಿನ ನೆಕ್ಕ್ ದುಂಬು ಒಂಜಿ ಪಾರ್ಟ್ ಟೈಮ್ ಜಾಬ್ ಮಂತೊಂದಿತ್ತೆ, ಬುಡಿ ಅಂದ್ ಪಂದಿತ್ತೆ. ಅವು ದಾದ ದಾದ ಪಂದ್ ಸುಮಾರು ಜನ ಕೇಂದಿತ್ತೆರ್. ನ್ಯೂಸ್ ದಾದ ಪಂದ್ ಇಂತೆ. ಅವು ವಿ ಟಿ ವಿ ವಿಟ್ಲದ ನ್ಯೂಸ್ ಮಂತೊಂದಿತ್ತೆ. ಪಂಡ ಪಾರ್ಟ್ ಟೈಮ್ ಬೊಲ್ಪುಗ್ಲ ಕತ್ತಲೆಗ್ಲ ಮಲ್ತೊಂದಿತ್ತೆ. ಒಂಚೂರು ಎಂಕ್ ಪ್ರೆಷರ್ ಆಂಡ್. ಸೊ ಅಂಚಾದ್ ಬುಡ್ದು ಬಿಡಿಯೆ. ಪಂಡ ಎನ್ನ ಅಪ್ಪನ ಹುಷಾರಿಜ್ಜಂದ ಟೈಮ್ಡ್ ಮಾತ ಎಂಕ್ ಆವೊಂದಿಜ್ಜನೆ ನ್ಯೂಸ್ ಮನ್ಪೆರೆ. ಬೊಕ್ಕ ಇಲ್ಲಡ್ಲ ನಮಕ್ ಬೇಲೆ ಮಾತ ಪೋನ ಬೊಕ್ಕ ಐಕ್ ಟೈಮಿಂಗ್ಸ್ ಇತ್ತುಂಡು, ಈತ್ ಟೈಮಿಂಗ್ಸ್ಗ್ ನ್ಯೂಸ್ ಬುಡೋಡೆ ಮಾತ. ಅವು ಮಾತ ಎಂಕ್ ಆವೊಂದಿಜ್ಜಂಡ್. ಸೊ ಅಂಚಾದ್ ಐನ್ ಬೊಕ್ಕ ಅಕ್ಲು ರಜೆ ಮನ್ಪುನಗ ಮಾತ ನಮಕ್ ನ್ಯೂಸ್ ಮಂತೊಂದಿಪ್ಪೆರೆ ಆಪುಜಿ. ಇತ್ತೆ ಅಕ್ಲು ಸೋಮಾರ ರಜೆ ದೆತ್ತೊಂಡ ಯಾನ್ ಸೋಮಾರ ಫುಲ್ ಡೇ ನ್ಯೂಸ್ ಮನ್ಪೊಡು. ಅಂಚ ಎಂಕ್ ಅವು ಎನ್ನ ಆಫೀಸ್ಡ್ಲ ಬೇಲೆ ಮಲ್ತೊಡು, ಮುಲ್ಪಲ ಮಲ್ತೊಡು. ಅಂಚ ಅವು ಅಕ್ಲೆಗ್ಲ ಪೆಟ್ಟು ಬುಂಡು, ನಮಕ್ಲ ಪೆಟ್ಟು ಬುಂಡು. ಸೊ ಒಂಜಿ ಆಜಿ ತಿಂಗಳು ವರ್ಕ್ ಮಂತೆ ಬೊಕ್ಕ ಲೆಫ್ಟ್ ಆಯೆ. ಬೊಕ್ಕ ಇತ್ತೆ ದಾದ ಟೈಮಿಂಗ್ಸ್ ಮಾತ ಇಜ್ಜಿ. ಟೈಮಿಂಗ್ಸ್ ಮಾತ ಇಜ್ಜಂಡೆ ಟೈಮ್. ಐಕ್ ದುಂಬೆ ಯಾನ್ ಜಿ ಎಫ್ ಎನ್ ನ್ಯೂಸ್ ಒಂಜಿ ನ್ಯೂಸ್ ವರ್ಕ್ ಮಂತೊಂದಿತ್ತೆ. ಅವು ವೆಬ್ಸೈಟ್ ಕ್ಲೋಸ್ ಆಂಡ್. ಸೊ ಅಂಚ ಅಡೆಗೆ ಸ್ಟಾಪ್ ಆಂಡ್. ಬೊಕ್ಕ ಇತ್ತೆ ಪ್ರೆಸೆಂಟ್ ಒಂಜಿ ಚಾನಲ್ಡ್ ಸುರು ಆಯ್ನಾತೆವು ಜಸ್ಟ್. ಬಟ್ ಸ್ಟಾರ್ಟಿಂಗ್ ಕಡಿಮೆ ಪೇಮೆಂಟ್ ಉಂಡು. ಪಂಡ ಅಕ್ಲ ಕೈಡ್ದ್ ಇನ್ವೆಸ್ಟ್ ಮನ್ಪೊಡತ್ತ. ಸೊ ಅಂಚಾದ್ ಓಕೆ ಪಂತೆ. ಬೊಕ್ಕೊಂಜಿ ವಾಯ್ಸ್ ಓವರ್ ಕೊರಿಯೆರ್. ಬೊಕ್ಕೊಂಜಿ ನಮ್ಮ ಇಂಟರ್ವ್ಯೂ ಗೊತ್ತದ. ಬೊಕ್ಕೊಂಜಿ ದಾದ ಪಂಡ ಪಂಡ್ರೆ ಬಲ್ಲಿಗೆ ಪ್ಲ್ಯಾನ್ ಮಾತ. ಬಟ್ ಎನ್ನ ಬಾಯ್ಡ್ ಓಲು ಉಂತುಜಿ. ಯಾನ್ ನಿಕಲ್ಡ ಪನ್ಪೆ. ಬಟ್ ಯಾನ್ ಒವು ವಿಷಯ ಹೈಡ್ ಮಂತನ ಪಂಡ ಎನ್ನ ಅಪ್ಪನ ವಿಷಯದ ಅವು ಒಂಚೂರು ನಮ್ಮ ಇಲ್ಲದ ಪರ್ಸನಲ್ ಪೂರ ನಮ್ಮ ಹೈಡ್ ಮನ್ಪೊಡಾಪುಂಡು ಗೊತ್ತಾಂಡ. ಮಾತಲ ಪಬ್ಲಿಕ್ ದೀವೆರೆ ಆಪುಜಿ. ಎನ್ನ ಆಂಡ ಯಾನ್ ಪನ್ಪೆ, ಎನ್ನ ಇಲ್ಲದ ಎನ್ನಪ್ಪ ಬೊಕ್ಕ ಊರುಡು ಪಂಡ್ರೆ ಬಲ್ಲಿ ಆರ್ನ ಮಗಳು ಆಜಂತ ಮರ್ಯಾದೆ ದೆತ್ತಲ್ ಅಂಚ ಇಂಚ ಪನ್ಪೆರ್. ಇತ್ತೆ ನಮ ಪನ್ಪುನೇಟ್ ಸರಿ ಇತ್ತುಂಡಲ ಒರಿ ಒರಿ ಒಂಜೊಂಜಿ ನಮೂನಿ ಥಿಂಕ್ ಮನ್ಪೆರ್ ಅತ. ಸೊ ಅಂಚ ಅಂಚ ಮತ್ತೆ ಕತೆ. ಬೊಕ್ಕೊಂಜಿ ಅವೇ ಪಂಡೆ ಶಾಪ್ ಕೇಂದ್ ಬರ್ತದೆ ಅಂದ್ ಪಂಡೆ ಯಾನ್ ಇಲ್ಲಗ್ ರೀಚ್ ಆನಗ ಬಸ್ ಸ್ಟ್ಯಾಂಡ್ಗೆ ರೀಚ್ ಆನಗ ಐದು ಮುಕ್ಕಾಲು ಆರು ಗಂಟೆ ಆಪುಂಡು ಸುಬ್ರಹ್ಮಣ್ಯ ಬಸ್ ಸ್ಟ್ಯಾಂಡ್. ಅಂಚ ಆತೊರ್ತನಗ ಸುಬ್ರಹ್ಮಣ್ಯ ಬಸ್ ಸ್ಟ್ಯಾಂಡ್ ವರ್ಕ್ ಮನ್ಪುನ ಒಂಜಿ ಪೊಂಜೋವು ಇಲ್ಲಗ್ ಪೋಪೆರ್. ಅಂಚ ಅಲ್ಲ ವರ್ಕ್ ಮನ್ಪೊಲಿ ಅಂದ್ ಕೇಂದ್ ಬತ್ತೆ ಶಾಪುಡು. ಸೊ ತುಕ ನವರಾತ್ರಿ ಕರಿಯಡ್ ಅಂದ್ ಪಂಡೆರ್. ಇತ್ತೆ ಎನ್ನೆಲ್ಲ ಮಲ್ತಂಡ ಎಂಕ್ ಮಸ್ತ್ ಬಂಗ ಆಪುಂಡು. ಪಂಡ ಎಂಟುವರೆಗೆ ಯಾನ್ ಇಲ್ಲಟಿಗೆ ಇತ್ತುಲೆಕ್ಕವು ಎಂಕೊಂದು ಮಾತ ಮನ್ ನ್ಯೂಸ್ ದಾಂಟ್ಲ ವಾಯ್ಸ್ ಒಂಜಿ ಕೊರ್ಪುನ ಉಂಡು, ಒಂಚೂರು ಬಂಗ ಆಪುಂಡು. ತೂವೊಡು ಅಡ್ಜಸ್ಟ್ಮೆಂಟ್ ಮನ್ಪೆರೆ ಆಪುಂಡ ಪಂದ್. ಇಜ್ಜಂಡ ಇನ್ನೊಂಜಿ ಕ್ವಿಟ್ ಮನ್ಪೊಡಾತೆ ದಾದಾಂಡ ನನ್ ತೂವೊಡಾತೆ. ಅಂಚನೆ ಪ್ಲ್ಯಾನ್ಸ್ ಮಾತ ಯಾನ್ ಎನ್ನಿಲೆಕ್ಕನೆ ಆವೊಂದುಂಡು. ಬೊಕ್ಕ ಎಂಕ್ ದಾದ ಪಂಡ ಇತ್ತೆ ನ್ಯೂಸ್ ಕಡೆ ಬಡ್ಲಾತೆ ಸ್ಕ್ರೀನ್ ಅಡೆ ಯಾನ್ ತೋಜುಲೆಕ್ಕ ಎನ್ನೊಂಜಿ ಅವು ಬಾರಿ ಮಲ್ಲ ಆಸೆ. ಪಂಡ ನಮ್ಮ ಜರ್ನಲಿಸಮ್ ಫೀಲ್ಡ್ ಅತ್ತೆ, ಎಂಕ್ ಜರ್ನಲಿಸಮ್ ಮಲ್ಪೆರೆ ಮಸ್ತ್ ಇಂಟ್ರೆಸ್ಟ್ ಇತ್ತುಂಡು. ಬಟ್ ಐಕ್ ಬೋಡಾಪುನ ಕಾಸು ಎನ್ನಡ ಇಜ್ಜಂಡ ಸೊ ಅಂಚಾದ್ ಐನ್ಲ ಬುಡೊಡಾಂಡ್ ಯಾನ್. ಬಟ್ ಎಂಕ್ ಆಸೆ ಇತ್ತೆಲ ಉಂಡು ಜರ್ನಲಿಸಮ್ ಮಂತುದು ನಮ ಒಂಜಿ ನ್ಯೂಸ್ ಚಾನಲ್ ಪೋದು ಇಜ್ಜಂಡ ಒಂಜಿ ಎಂಕ್ ಆಕಾಶವಾಣಿ ಪೋಯೆರೆ ಮಸ್ತ್ ಇಂಟ್ರೆಸ್ಟ್ ಇತ್ತು. ನವ ಆಕಾಶವಾಣಿ ಯಾನ್ ಮಸ್ತ್ ಎನ್ನೊಂದಿತ್ತೆ, ಎಂಕ್ ಆಕಾಶವಾಣಿ ಪೋಡು, ಮಡಿಕೇರಿ ಜನ ಮಂಗ್ಳೂರು ಆಕಾಶವಾಣಿ ಪೋಡು ಪಂದ್ ಮಸ್ತ್ ಎನ್ನೊಂದಿತ್ತೆ. ಬಟ್ ದಾದನ್ನ ಪೂರ ಫೇಲ್ ಆಂಡ್. ಬಟ್ ಎನ್ನೊಂಜಿ ಎಲ್ಯ ಆಸೆ ದಾದ ಒಂಜಿ ನ್ಯೂಸ್ ರೀಡ್ ಮನ್ಪುನ ಒಂಜಿ ಸ್ಕ್ರೀನ್ ಡ್ ತೋಜೊಡು, ಅವು ಒಂಜಿ ಬಾರಿ ಮಲ್ಲ ಆಸೆ. ಬೊಕ್ಕ ಪಂಡ ಯಾನ್ ಇತ್ತೆ ಪಾತೆರ್ನಲ ಒಂಥರ ಫ್ಲೂಯೆಂಟಿ ಆದ್ ಇಜ್ಜಿಂದ್ ಇಂಚ ಒಂಜಿ ಸೇರ್ಸಪೆ, ಅವು ಒಂಚೂರು ಅವಾಯ್ಡ್ ಮನ್ಪೊಡು. ಬೊಕ್ಕ ದಾದ ಪಂಡ ಎನ್ನ ಅವತಾರ ಚೇಂಜ್ ಉಂಡವೆ ದಾಲ ಎನ್ನೊಡ್ಚಿ, ಸಾರಿ ಸಾರಿ ಬೊಕ್ಕ ಪಾತೆರ ಇಂಚ ಬೊಡ್ಚಿ ಇತ್ತೆ ಒಂಜಿ ಪಂದುಪ್ಪೆ. ಬೊಕ್ಕೊಂಜಿ ದಾದ ಪಂಡ ಮದಿಮೆದ ಮದಿರೆಂಗಿದ ಐಡ್ದಕ್ಕ ಪುಟ್ಟು ಪರ್ಬದ ಐನ್ ಮಾತ ಎಂಕ್ ಆ್ಯಂಕರಿಂಗ್ ಮನ್ಪೊಡುಂದು ಬಾರಿ ಇಷ್ಟ. ಪಂಡ ಕೆಲವು ಎನ್ನುವೆರ್ ಎಂಚ ಗೊತ್ತಾ, ಅಕ್ಲು ಜರ್ನಲಿಸಮ್ ಮಲ್ತಿಜೆರ್ ಅಕ್ಲೆಗ್ ಎಮ್ ಸಿದ ಕಡೆ ಕೊಡಿಯೇ ಗೊತ್ತುಜಿ ಅಂಚ ಅಂಚ ಇಂಚ ಅಂದ್. ಬಟ್ ನಮಕ್ಲ ಒಂಜಿ ಆಸೆ ಇಪ್ಪುಂಡತ. ಸೊ ನಮ್ಮ ಟ್ಯಾಲ್ ನಮ್ಮ ಐನ್ ಕಲ್ತಿಜ್ಜಲ್ಲ ನಮಕ್ ಒಂಜಿ ಟ್ಯಾಲೆಂಟ್ ಪನ್ಪುನ ಇಪ್ಪುಂಡು. ನಮ್ಗೆ ಕಲ್ಪೆರೆ ಆಸೆ ಇಪ್ಪುಂಡು, ಬಟ್ ನಮ್ಮ ಟ್ಯಾಲೆಂಟ್ನ ಉಪಯೋಗ ಮಲ್ತೊಂದು ನಮಕ್ ಐನ್ ಕಲ್ಪೊಲಿ ನಿಧಾನಡಂಟ್ಲ. ಬೊಕ ನಮ್ಮ ಊರುಡು ಅಂಚ ಏರ್ಲ ಇಜ್ಜೆರ್ ಬೇತೆಗ್ಲೆಗ್ ಆಫರ್ ಕೊರೊಲಿ ಪಂದ್. ಸುಬ್ರಹ್ಮಣ್ಯಡ್ ಎಂಕ್ ಗೊತ್ತಿಪ್ಪುಲೆಕ ಏರ್ಲ ಇಜ್ಜಿ. ಸುಬ್ರಹ್ಮಣ್ಯ ಪಂಜ ದೂರ ದೂರಡ್ದೇ ಬರ್ಪುನ. ಎಂಕ್ಲು ಮುಲ್ಪ ಮೊಬೈಲ್ ಶಾಪ್ ಓಪನ್ ಬೊಕ ದೈತನ ಮತ ಕಾರ್ಯಕ್ರಮಗ್ ದೂರ ದೂರಡ್ದ ವಿ ಜಿ ವಿಖ್ಯಾತ ಆರ್ ಆರೂರು ಉಲ್ಲೆರ್. ಬೊಕ್ಕ ಆರ್ ಸುಳ್ಯದಾರ್, ಆರೆಗ್ಲ ಮಸ್ತ್ ದೂರ ಆಪುಂಡು ಸುಬ್ರಹ್ಮಣ್ಯ. ಬೊಕ್ಕ ಏರ್ ಬೊಕ್ಕ ಅಂಚಿ ಕೀರ್ತಿ ಆ್ಯಂಕರ್ ಕೀರ್ತಿ ಆರ್ ಮಾತ ಅಪಗ ಒರ ಬತ್ತಿತ್ತೆರ್. ಅಂಚ ದೂರ ದೂರದಕ್ಲೆನೆ ಪನ್ಪೆರ್. ಎಂಕ್ ಆತಾತ್ ಮಲ್ಲ ಪ್ರೋಗ್ರಾಮ್ ಮಾತ ಲೆತ್ತಿಜಲ್ಲ ನಾವು. ಪಂಡ ಎಂಕ್ ಒಂಜಿ ಎಮ್ ಸಿ ಮನ್ಪುವತ್ತ ನಮ್ಮ ಮದಿಮೆಗ್ ಮಾತ ಎಂಕ್ ಅಂಚಿನ ಮಾತ ಆಫರ್ ತಿಕ್ಕೊಡು ಎಂಕ್ ಬಾರಿ ಆಸೆವ. ಬೊಕ್ಕ ಆನಿ ಒಂಜಿ ಅಣ್ಣೆ ಎಂಕ್ ಮೂಲು ಕಿರುಷಷ್ಠಿ ಟೈಮ್ ಎಂಕ್ ಒಂಜಿ ಆ್ಯಂಕರಿಂಗ್ ಮನ್ಪುನ ಚಾನ್ಸ್ ದೆತ್ತ್ ಕೊರ್ತಿತ್ತೆರ್. ಯಾನ್ ಲಾಗಡ್ ಅಪ್ಲೋಡ್ ಮಲ್ತುದೆ, ಒಂಜಿ ಎಂಕ್ ಮಸ್ತ್ ಖುಷಿ ಆಯ್ನ. ತೂವೊಡು ನನ ಎಂಕ್ ಅಂಚಿನ ಎಲ್ಲೆಲ್ಯ ಚಾನ್ಸ್ ತಿಕ್ಕಂಡ ಯಾನ್ ಮನ್ಪುವೆನೆ. ಬಟ್ ನಮಕ್ ಸಾತ್ ಕೊರ್ಪುನಕ್ಲು ಬೋಡು. ಬೊಕ್ಕ ಬೊಕ ದಾದ ಎನ್ನ ಸದ್ಯಗಿತ್ತೆ ಆತ ಡ್ರೀಮ್ಸ್ ಉಂಡು. ಎಂಕ್ ಮಾತ್ರ ಆಕಾಶವಾಣಿಗೆ ಇತ್ತೆಲ ಪೋಯರ ಆಜತ್ತ ಒಂಜಿ ಫೀಲ್ ಮಸ್ತ್ ಉಂಡವ. ಎನ್ ಮಸ್ತ್ ಎನ್ನೊಂದಿತ್ತೆ ಎಂಕ್ ಆಕಾಶವಾಣಿ ಪೋಡು ಪೋಡು ಎನ್ನ ಒಂಜಿ ಡ್ರೀಮ್ ಆದಿತ್ತುಂಡು. ದಾದ ಅನ್ಪನೆ ಬಿಡ್ಲೆ ಆಯ್ನ ಮಾತ ಪೋಡು ಇತ್ತೆ ಆಪುನ ಇಪ್ಪುಡು ಅಂಚ. ಬೊಕ್ಕ ಒಂಜಿ ಎನ್ನ ಸ್ವಂತ ಒಂಜಿ ಎಂಕ್ ಬಿಸ್ನೆಸ್ ಬೋಡುಂದು ಏಪಲ ಒರಿಯನ ಪಾರ್ಟ್ ಟೈಮ್ ಜಾಬ್ಲ ಮನ್ಪೆ, ಬಟ್ ಏಪಲ ಒಂಜಿ ಒರಿಯನ ಕೈ ತಿರ್ತ್ ಬೇಲೆ ಅನ್ಪುನ ನ್ಯೂಸ್ ಫೀಲ್ಡ್ ಉಂದತ್ತೆ. ಎಂಕ್ ಇಂಚ ದಾದಲ ತಿನ್ಪುನೆತ್ತ ಫೀಲ್ಡ್ ಬಿಸ್ನೆಸ್ ಮನ್ಪೊಡು ಪಂದ್ ಬಾರಿ ಇಷ್ಟ. ಹೋಟೆಲ್ ಆ ಟೈಪ್ಡ್ ಮನ್ಪೊಡು ಇಷ್ಟ. ಬಟ್ ಅವು ಆವಂದ್ ದಾಯೆ ನಮಟ ಮುಕ್ಕಾಲು ಇಜ್ಜಿ. ಸೊ ತೂಕ ದಾದ ಮಾತ ಆಪುಂಡು ಪಂದ್. ಆಂಡ ಒಂಜಿ ಆಸೆ ಪನ್ಪುನ ಮಾತ್ರೆಗ್ಲ ಇಪ್ಪುಂಡತ. ಸೊ ಆ ಆಸೆಡ್ ಎಂಕ್ ಬಿಸ್ನೆಸ್ ಮನ್ಪೊಡುಂದು. ಯಾನ್ ಟೆಂತ್ ಬುಕ್ಕಲ ಎನ್ನೊಂದಿತ್ತೆ ಎಂಕ್ ಎನ್ನ ಒಂದೇ ಒಂಜಿ ಓನ್ ಬಿಸ್ನೆಸ್ ಬೋಡುಂದು. ಯಾನ್ ಲಕ್ಕಲ ಪ್ಲ್ಯಾನ್ ಮಲ್ತಿತ್ತ, ಬಚ್ಚಿರೆ ಮಾರ್ನೋ ಐಡ್ದೊಕ್ಕ ಮಾಯಿಪು ಮಾರ್ನೋ ಅವು ಪೂರ ಓನ್ ಬಿಸ್ನೆಸ್ ಆಯ್ತಾ. ನಮ್ಮ ಎಲ್ಯ ಮಟ್ಟಡ್ ಸ್ಟಾರ್ಟ್ ಮಂತಲ್ಲ ಅವು ನಮ್ಮ ಸ್ವಂತನೇದ. ಅಂಚ ಮಸ್ತ್ ಎನ್ನೊಂದಿತ್ತ ತರಕಾರಿ ಪೂರ ಮಂತದ್ದು ಮಾರ್ನೋ ಅವುಲ ಒಂಜಿ ಸ್ವಂತನೇ. ಅಂಚದ ಅಪಗರ್ದ ಎಂಕ್ ಮನಸ್ಸು ಬತ್ತಿತ್ತುಂಡು. ಐಡ್ ಬೊಕ್ಕ ಎಂಕ್ಲ ಐನ್ ಮಾತ ಮನ್ಪೆರೆ ಶುರು ಮಂತ ಮಾಯಿಪು ಒಂಜಿ ಐಟ್ ಸಕ್ಸಸ್ ಆಯ್ನ. ಬೊಕ್ಕ ಪೂರ ಬಚ್ಚಿರೆಗ್ ರೋಗ ಬತ್ತುಂಡು, ತರಕಾರಿ ನಾವು ತರಕಾರಿ ತೊ ಮಾತ ಕಡಮ ತಿಂಟ್ರೆ ಸ್ಟಾರ್ಟ್ ಮಂತುಂಡು. ಅಂಚಾದ್ ಅವು ಮನ್ಪೆರೆಗ್ ಆಯ್ಜಿ. ಸೊ ಅಂಚಾದ್ ಐನ್ಲ ಅಲ್ಲೇ ಬುಡೊಡಾಂಡ್. ಬಟ್ ಇತ್ತೆ ಎಂಕ್ ಪ್ರೆಸೆಂಟ್ ದಾದ ಇಪ್ಪುನಾಂಡ ಬಿಸ್ನೆಸ್ ಮಂತ್ರ ಒಂಜಿ ಫ್ಯಾನ್ಸಿ ದೆಲಕ ಪಾಡೋಡು ಇಜ್ಜ ಎಂಕ್ ಹೋಟೆಲ್ ದಂಚಿನ ಪಾಡೋಡು ಎಂಕ್ ಮನಸ್ಸು. ಬಟ್ ಆವಂದ್. ಬಟ್ ಎಂಚ ಅನ್ಪುನಾಂಡ ಆಸೆ ನನ್ಪುನ ಮಾತ್ರ ಇಪ್ಪುಂಡತ. ಕೆಲದಕ್ಲೆಗ್ ಏನ I T job ಪೋಡುಂದು ಆಸೆ ಇಪ್ಪುಂಡು, ಪೋಪೆರ್ ಇಜ್ಜಾರ ಗೊತ್ತುಜಿ, ಬಟ್ ಅಕ್ಲೆ ಆಸೆ ಇಪ್ಪುಂಡು. ಅಂಚ ಉಂದೆಲ್ಲ ಗೊತ್ತುಜಿ ಆಪುಂಡು ಇಜ್ಜ ಅಂತ ಎನ್ನ ಕೈಡ್ದ್ ಆಯ್ನಾತ್ ಪ್ರಯತ್ನ ಮನ್ಪೊಡುಂದುಲ್ಲೆ. ನಮ್ಮ ಪ್ಲಾನ್ ಏಪಲ ರಿವೀಲ್ ಮಲ್ಪೆರೆ ಬಲ್ಲಿಗೆ, ಗೋಲ್ ಏಪಲ ರಿವೀಲ್ ಮಲ್ಪೆರೆ ಬಲ್ಲಿಗೆ. ಬಟ್ ಪನ್ಪುನ ಅವು ಆವಂದೊಂದು ಗೊತ್ತು. ಬಟ್ ಯಾನೊಂಜಿ ಪಂಡುದು ಬುಡ್ನ. ಅಂಚನೆ ಬೇಲೆ ಮತ್ತೆ ಬಾಕಿಂಡು. ಉಂದು ಊರು ಎಂತ ತೋಜಿಪವೆ ಪಾತ್ರೆ ಮತ್ತೆ ದಿಕ್ಕದಲ್ಲೇ ಪಾಡ್ದೊತ್ತೆ ಅಮ್ಮ ಕೊಂತಿರ್ದೆ ಅಲ್ಲುಂಡು ನಲ್ಲಂತೆ. ಬೊಕ್ಕ ರಪ ರಪ ಪಿದರಡು ಪತ್ತು ಕಾಲ್ದ ಬಸ್ ಪೋಯೆರೆ ಒಂಬ ಕಾಲ್ಗರಿಂಡು. ಓಕೆ ಬೈ, ಹಂಗನ ಇಲ್ಲಾಡ್ದದು ಕುಂಟರ್ಜೆರ ಉಂಡು. ಬಾಯ್, ಬೊಕ್ಕ ದಿಕ್ಕುವೆ. ಇತ್ತೆ ಸುಮಾರು ಒಂಜಿ ಒಂಬ ನಿಮಿಷದ ಇತ್ತೆ ಪಾತೆರಿಯೆ. ಸೊ ಅಂಚದು ತೊಂದರೆ ಇಜ್ಜಿ. ನನ್ನ ಲಾಗ್ ಒಂಚೂರು ಶಾರ್ಟ್ ಅಂಟ್ಲ ಲೆಂದಿ ಆಪುಂಡು. ಇನಿ ಬಸದಿತ್ತ ಇಪ್ಪುನ ಇಂಟರ್ವ್ಯೂ ತೋಜ್ಪೆ ನಿಕ್ಲೆ ಬಸದಿತ್ತ ವ್ಯೂ ಮಾತ ತೋಜ್ಪೆ. ಓಕೆ.
ರೆಡಿ ಆನಗ ಲಾಗ್ ಮಲ್ಪರಾಜಿ. ಸೊ ಅಂಚಾದ್ ಇತ್ತೆ ಪಿದಾಡ್ದ್ ಬಸ್ ಡ್ ಪೋವೊಂದುಲ್ಲೆ.
ಗೈಸ್, ನಮ್ಮ ರೀಚ್ ಆಯ ಬಸದಿಗ್. ಫುಲ್ ಡೀಟೇಲ್ಸ್ ಮತ್ತು ದೃಷ್ಟಿ ಮಾಧ್ಯಮ ಯೂಟ್ಯೂಬ್ ಚಾನಲ್ ಉಂಡು, ಚೆಕ್ ಮನ್ಪುಲೆ ಮುಲ್ಪದ ವಿಶೇಷತೆ.
ಉಂದು ಬಸದಿದ ನಿಯರ್ ಒಂಜಿ ಮಕ್ಕಳ ಬಸದಿ ಇತ್ತುಂಡು, ಬಾರಿ ಶೋಕ್ ಇತ್ತುಂಡು. ಉಲಯಿ ಎಲ್ಯೋ ಎಲ್ಲೊಂಜಿ ವಿಗ್ರಹ ಟೈಪ್ ಇತ್ತುಂಡು, ಶೋಕ್ ಇತ್ತುಂಡು. ಬೊಕ ಪ್ಲೇಸ್ ಲ ಅಂಚನೆ ಬಾರಿ ಶೋಕ್ ಇತ್ತುಂಡು. ಉಲಯಿ ಈ ತರದ ವಿಗ್ರಹ ಒಂಜಿ ಉಂಡು ತೂಲೆ. ಸಂದರ್ಶನ ಪೂರ ಮುಗಿತುದು ಬೊಕ ಎಂಕ್ಲ ಸವಣೂರ್ಡ್ ಹೋಟೆಲ್ ಗ್ ಪೋಯ.
ನಮ್ಮ ರೀಚ್ ಆಯ ಜಡಿ ಬೊಳ್ಳೆ ಪಂಡ ಜಡಿ ಬೊಳ್ಳೆ ಅಂಚಾದ್ ವೀಡಿಯೋ ಮನ್ಪೆರೆ ಆಯ್ಜಿ ಎಂಕ್ ಬನ್ನಗ. ಬೊಕ ದಾದ ಪಂಡ ಒಂಜಿ ಬೇಜಾರಾಪುನ ವಿಷಯ, ರೆಕಾರ್ಡ್ ಆತುಜಿ ದಾಲ ಪಂಡ ಒಂಚೂರು ಮೇನ್ ಒವು ಬೋಡಿತ್ತುಂಡ ಅವು ರೆಕಾರ್ಡ್ ಆತುಜಿ. ಸೊ ಒಂಜಿ ಬೇಜಾರು, ನೆಕ್ಸ್ಟ್ ಟೈಮ್ ಪಿರ ಪೋವರೆ ಇಪ್ಪುಡು ಮೇ ಬಿ. ಸೊ ಅಂಚ ಯಾನ್ ರಜೆ ಮಂತ್ ಪೋತುನ ಅಂಚ ಒಂಜಿ ಬೇಜಾರಾಪುಂಡು, ಶ್ಯೆ ನಮ ಒಂಜಿ ರಜೆ ಮಂತ್ ಪೋತು ಇಂಚ ಆಂಡತ ಅಂದ್. ಬಟ್ ಏರ್ನಾಲ ಮೂಲು ಮಿಸ್ಟೇಕ್ ಇಜ್ಜಿ, ಎಂಚ ಆಂಡಂದೇ ಗೊತ್ತುಜಿ. ಅವು ಅನ್ಎಕ್ಸ್ಪೆಕ್ಟೆಡ್ ಮೇನ್ ವಿಷಯ ಇತ್ತನೆ ಒಂಜಿ ಪದ್ಮಾವತಿ ದೇವಿನ ಅವು ಒಂಚೂರು ಪಂಡ್ರೆ ಇತ್ತುಂಡು. ಐನ ಮಾತೆಲ್ಲ ದೃಷ್ಟಿ ಮಾಧ್ಯಮ ಯೂಟ್ಯೂಬ್ ಚಾನಲ್ ಪಾಡ್ದಿರ, ಐನ ಬಗ್ಗೆ ಹಿಸ್ಟ್ರಿ ಉಂಡು, ಎಡ್ಡೆ ಉಂಡು ಹಿಸ್ಟ್ರಿ. ಸೊ ನಿಕ್ಲು ದೃಷ್ಟಿ ಮಾಧ್ಯಮ ಯೂಟ್ಯೂಬ್ ಚಾನಲ್ ತೂವೊಲಿ. ಅಂಚ ಬೇಜಾರಾಂಡ್ ಏನ ಬಸ್ಸಟ್ ಬನ್ನಗನೆ ಕಾಲ್ ಅಂತಂಡಿರ ಅವು ರೆಕಾರ್ಡ್ ಆತುಜಿ ಪಂದ್. ಮಾತ್ ಏಪಲ ಚೆಕ್ ಮಂತ ಇತ್ತೆರ್, ಬೊಕ್ಕ ಸುರುದ ಮಾತ ಚೆಕ್ ಮನ್ಪುನಗ ಸರಿ ಇತ್ತುಂಡು. ಅಂಚ ಅಂದು ಸೀದಾ ಪಾಡ್ ಪಂದ್ ಚೆಕ್ ಮನ್ಪೆರೆ ಪೋಯಿಜೆರ್ ಪಂಡ ಎಂಕ್ಲು ದಾಲ ಮೈಕ್ ಮಾತ ದೆಪ್ಪೆರೆ ಪೋತುಜಿ, ಅಂಚನೆ ಇತ್ತುಂಡು. ಅವು ದಾಯೆ ಆತ್ ಉಂದು ಆತುಜಿ ಇಂದ್ ಗೊತ್ತುಜಿ, ರೆಕಾರ್ಡ್ ಆತುಜಿ ಇಂದ್ ಗೊತ್ತುಜಿ. ಮಸ್ತ್ ಬೇಜಾರಾಂಡ್. ಅಂಚ ಬೊಕ್ಕ ಇಲ್ಲಗ್ ಬತ್ತೆ. ನನ ಎಲ್ಲರ ಕಾಲೇಜ್ ಬಾರುಂಡು, ಎಲ್ಲೆ ಪಿರ ರಜೆ. ನನ ಒಂಜಿ ಒಂಜಿ ವಾರದ ಮಟ್ಟಿಗೆ ರಜೆ.
ಗೈಸ್, ಎಂಕೆ ಕಟ್ಟಡ್ದೊಕ ಲಾಗ್ ಮನ್ಪೆರೆ ಆಯ್ಜಿ. ಎಣ್ಣೆಡ್ ದಾದ ಇತ್ತುಂಡು ರಡ್ಡ್ ಪಪ್ಪಡ ಬೊಕ್ಕ ನುಪ್ಪು ಬೊಕ್ಕ ಉಂದು ದಾದ ಬದನೆದ ಮಾತ ಕಜಿಪುಂಡು. ಸೊ ಅಂಚ ಇಡೆಗ್ ವಿಡಿಯೋ ಎಂಡ್ ಮನ್ಪೆ. ಬಾಯ್.